Hello guys, India versus Australia ಪ್ರಮುಖ ಪಂದ್ಯ ಈಗ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ನಮ್ಮ ಟೀಮ್ ಇಂಡಿಯಾ ಇದೀಗ ಇಪ್ಪತ್ತ ಒಂದು ರನ್ಗಳಿಂದ ಗೆದ್ದುಕೊಂಡಿದೆ. ಅಂದರೆ ಟೀಮ್ ಇಂಡಿಯಾ ಗೆಲುವಿಗೆ ಏನು ಕಾರಣ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೂಡ ಮಾಡಿ. ಟೀಮ್ ಇಂಡಿಯಾ ಗೆಲುವಿಗೆ ಏನು ಕಾರಣಪ್ಪ ಅಂತಂದರೆ ನೋಡ್ಬೋದು. ಅಂದರೆ ಒಂದೆರಡರಲ್ಲಿ Travis Head ಅವರು ಇದೀಗ ಎಪ್ಪತ್ತ ಎರಡು ರನ್ ಗಳಿಸಿ ಆಡ್ತಾಯಿದ್ರು. ಈ ಮೂಲಕ ಬಾಲಿಂಗ್ಗೆ ಬಂದಂತಹ ನಮ್ಮ ಜಸ್ಪ್ರೀತ್ ಬುಮ್ರಾ ಅವರು ಟೀಮ್ ಇಂಡಿಯಾಗೆ ಬ್ರೇಕ್ ಥ್ರೂ ಕೊಟ್ಟು, ಅಂದರೆ ಹದಿನಾರು ಪಾಯಿಂಟ್ ಮೂರು ಓವರ್ನಲ್ಲಿ ಇದೀಗ ಆಸ್ಟ್ರೇಲಿಯಾದ ಸ್ಟಾರ್ ಆಟಗಾರ ಔಟ್ ಆಗ್ತಾರೆ. ಅಂದರೆ ಒನ್ ಫಿಫ್ಟಿಗೆ ಐದು ವಿಕೆಟ್ ಕಳೆದುಕೊಂಡು ಆಸ್ಟ್ರೇಲಿಯಾ ಕೂಡ ಇಲ್ಲಿ ಸಂಕಷ್ಟಕ್ಕೆ ಸಿಲುಕಿತ್ತು. ಅಂದರೆ ಅದು ಉತ್ತಮ ಸ್ಟ್ರೈಕ್ ರೇಟ್ನೊಂದಿಗೆ ಬ್ಯಾಟ್ ಮಾಡ್ತದಂಥ Travis Head ಅವರ ವಿಕೆಟ್ ಪಡೆದ್ರ ಮೂಲಕ ಬುಮ್ರಾ ಅವರು ಟೀಮ್ ಇಂಡಿಯಾ ಗೆಲುವಿಗೆ ಪ್ರಮುಖ ಕಾರಣಾದರು. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾ ಗೆಲ್ಲಲು ಕಾರಣ ಆಯ್ತು ಅಂತ ಹೇಳ್ಬೋದು. ಬಟ್ Travis Head ಏನಪ್ಪ ಅಂದರೆ ಟೀಮ್ ಇಂಡಿಯಾಗೆ ಕಾಟನೆ ಕೊಟ್ಟಿದ್ದಾರೆ. ಡಬ್ಲ್ಯೂ ಟಿ ಸಿಯಲ್ಲಾಗಲಿ ಇನ್ನು ವರ್ಲ್ಡ್ ಕಪ್ ಒಡಿಐನಲ್ಲಿ ಕೂಡ ನೀವು ನೋಡ್ಬೋದು. ಅದೇ ಥರ ಟಿ ಟ್ವೆಂಟಿಯಲ್ಲಿ ಕೂಡ ಇವರಿಗೆ ಕಾಟ ಕೊಟ್ಟರು. ಹೀಗಾಗಿ ಬೂಮ್ರಾ ಅವರು ಸ್ಪೆಷಲ್ ಬಾಲಿಂಗ್ ಮೂಲಕ ಅವರ ವಿಕೆಟ್ ಪಡೆದರು. ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಆಗಿ, ಹಾಗೆ ಫಾಲೋ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಾರೆ ಅಂದರೆ ಅಲ್ಲಿಯೂ ಕೂಡ ಫಾಲೋ ಮಾಡ್ತಾ ಬನ್ನಿ. Thank you.